ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಶಿಬಿರಾಜನ ಮಹಿಮೆ ಎಂಬ 58ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಸೃಂಜಯ, ನಾರದರು ಹೇಳುತ್ತಿರುವರು, ಉಶೀನರ ಪುತ್ರನಾದ ಶಿಬಿ ಎಂಬುವನು ಅತ್ಯಂತ ಧಾರ್ಮಿಕ ನೆನೆಸಿದ್ದವನು. ಅವನು ಮೃತನಾದುದಾಗಿ ಕೇಳುವೆವು. ಅವನು ಪರ್ವತ, ದ್ವೀಪ, ಸಮುದ್ರಗಳೊಡಗೂಡಿದ ಭೂಮಿಯನ್ನೆಲ್ಲ ಚರ್ಮವನ್ನು ಸುತ್ತಿದಂತೆ ತನ್ನ ಸ್ವಾಧೀನ ಮಾಡಿಕೊಂಡನು. ತನ್ನ ರಥಘೋಷದಿಂದ ಜಗತ್ತನ್ನೆಲ್ಲ ಮೊಳಗಿಸುತ್ತಿದ್ದನು. ಆ ಶಿಬಿಯು ಪೂರ್ಣ ದಕ್ಷಿಣಗಳುಳ್ಳ ಹಲವು ಬಗೆಯ ಯಾಗಗಳನ್ನು ನಡೆಸಿದನು. ಎಲ್ಲ ರಾಜರುಗಳನ್ನು ಜಯಿಸಿ ತಾನೇ ಪ್ರಧಾನ ನೆನೆಸಿಕೊಂಡನು. ಜನರಿಗೆ ಹಿಂಸೆಯನ್ನು ಕೊಡದೆ ಧನವನ್ನು ಸಂಪಾದಿಸಿದನು. ಮೂರ್ಧಾಭಿಷಿಕ್ತರಾದ ಎಲ್ಲ ರಾಜರಿಗೂ ತಾನು ಅಧಿರಾಜ ನೆನೆಸಿದನು. ಯುದ್ಧದಲ್ಲಿ ದುರ್ಜಯ ನೆನೆಸಿಕೊಂಡು ಭೂಮಿಯನ್ನೆಲ್ಲ ವಶೀಕರಿಸಿ ಅನೇಕ ಅಶ್ವಮೇಧಗಳನ್ನು ನಡೆಸಿದನು. ಕೋಟಿ ಸಹಸ್ರ ನಾಣ್ಯಗಳನ್ನು ದಾನ ಮಾಡಿದನು. ಅವನು ಕೊಟ್ಟ ದಕ್ಷಿಣೆಗಳ ರಾಶಿಯೇ ಗಂಗಾ ಪ್ರವಾಹವನ್ನು ತಡೆದು ಬಿಟ್ಟ ಹಾಗೆ ಕೇಳುವೆವು. ಆನೆ, ಕುದುರೆ, ಹಸು, ಎತ್ತು, ಆಡು ಮುಂತಾದ ಅನೇಕ ಮೃಗಜಾತಿಗಳನ್ನು, ವಿವಿಧ ಧಾನ್ಯಗಳನ್ನು, ಅನೇಕ ಭೂಭಾಗಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ಮಳೆಗಾಲದಲ್ಲಿ ಎಷ್ಟು ಹನಿಗಳು ಬೀಳುವವೋ, ಆಕಾಶದಲ್ಲಿ ಎಷ್ಟು ನಕ್ಷತ್ರಗಳಿವೆಯೋ, ಗಂಗಾ ತೀರದಲ್ಲಿ ಎಷ್ಟು ಮರಳ ಕಣಗಳುಂಟೋ, ಮೇರು ಪರ್ವತದಲ್ಲಿ ಎಷ್ಟು ಕಲ್ಲುಗಳುಂಟೋ, ಸಮುದ್ರದಲ್ಲಿ ಎಷ್ಟು ರತ್ನಗಳುಂಟೋ ಅಷ್ಟು ಸಂಖ್ಯೆಯ ದಕ್ಷಿಣೆಗಳನ್ನು ಆ ಶಿಬಿಯು ಯಾಗಗಳಲ್ಲಿ ದಾನ ಮಾಡಿದುದಾಗಿ ಕೇಳುವೆವು. ಅವನಂತೆ ಮಹಾ ಕಾರ್ಯಭಾರಗಳನ್ನು ವಹಿಸವಲ್ಲ ಬೇರೊಬ್ಬ ಪುರುಷನು ಬ್ರಹ್ಮ ಸೃಷ್ಟಿಯಲ್ಲಿ ಹಿಂದೆಯಾಗಲಿ, ಕಾಲದಲ್ಲಿಯಾಗಲಿ, ಮುಂದೆಯಾಗಲಿ ಕಾಣಿಸಲಾರನು. ಅವನು ಬಹುವಿಧ ಯಜ್ಞಗಳನ್ನು ಮಾಡಿ ಅವರವರಿಗೆ ಬೇಕಾದುದನ್ನೆಲ್ಲ ಕೊಟ್ಟನು. ಅವನ ಯಜ್ಞದಲ್ಲಿ ಯೂಪಗಳು, ಆಸನಗಳು, ಗ್ರಹಗಳು, ಪ್ರಾಕಾರಗಳು, ತೋರಣಗಳು ಎಲ್ಲವೂ ಸ್ವರ್ಣಮಯವಾಗಿಯೇ ಇದ್ದವು. ಲಕ್ಷೋಪಲಕ್ಷ ಸಂಖ್ಯೆಯ ಬ್ರಾಹ್ಮಣರು ಆ ಯಜ್ಞದಲ್ಲಿ ನಾನಾ ವಿಧ ಭಕ್ಷ್ಯಗಳಿಂದ ಕೂಡಿದ ಮೃಷ್ಟಾನ್ನಗಳಿಂದಲೂ ಪಾನೀಯಗಳಿಂದಲೂ ತೃಪ್ತಿ ಹೊಂದಿದರು. ಹಾಲು ಮೊಸರುಗಳು ಅವನ ಯಜ್ಞವಾಟದಲ್ಲಿ ನದಿಗಳಾಗಿ ಪ್ರವಹಿಸುತ್ತಿದ್ದವು. ಅನ್ನ ರಾಶಿಗಳು ಪರ್ವತಗಳಂತೆ ಕಾಣುತ್ತಿದ್ದವು. ಆ ಯಜ್ಞ ಕಾಲದಲ್ಲಿ ಎಲ್ಲಿ ನೋಡಿದರೂ ಯಥೇಚ್ಛವಾಗಿ ಕುಡಿಯಿರಿ, ಸ್ನಾನ ಮಾಡಿರಿ, ಭುಜಿಸಿರಿ ಎಂಬ ಮಾತುಗಳೇ ಕೇಳಿಸುತ್ತಿದ್ದವು. ಆ ಶಿಬಿಯ ಪುಣ್ಯ ಕಾರ್ಯಗಳಿಗೆ ಮೆಚ್ಚಿ ರುದ್ರನು ಅವನಿಗೆ ದಾನ ಮಾಡಿದಷ್ಟು ಧನವು ಹೆಚ್ಚುವಂತೆಯೂ ಅವನ ಕರ್ಮ ಶ್ರದ್ಧೆಯು ಕೀರ್ತಿಯು ಧರ್ಮ ಕಾರ್ಯಗಳು ಹೆಚ್ಚುವಂತೆಯೂ ವರವನ್ನು ಕೊಟ್ಟನು. ಅವನು ಸಮಸ್ತ ಭೂತಗಳಿಗೂ ಪ್ರಿಯತಮನಾಗುವಂತೆಯೂ ಅವನಿಗೆ ಉತ್ತಮ ಸ್ವರ್ಗವು ಲಭಿಸುವಂತೆಯೂ ಅನುಗ್ರಹಿಸಿದನು.
ಅಂತಹ ಶಿಬಿಯೇ ತನ್ನ ಆಯುಃಕಾಲವು ಮುಗಿದ ಮೇಲೆ ಸ್ವರ್ಗವನ್ನು ಸೇರಿದನು. ಧರ್ಮ, ಜ್ಞಾನ, ವೈರಾಗ್ಯ, ಐಶ್ವರ್ಯಗಳೆಂಬ ನಾಲ್ಕು ಗುಣಗಳಲ್ಲಿಯೂ ನಿನಗಿಂತಲೂ ನಿನ್ನ ಮಗನಿಗಿಂತಲೂ ಅವನು ಎಷ್ಟು ಅಧಿಕ ಪುಣ್ಯಶಾಲಿ. ಆ ಶಿಬಿಚಕ್ರವರ್ತಿಯೇ ಮೃತನಾದನು. ನಿನ್ನ ಮಗನಾದರೂ ಇನ್ನೂ ಯಜ್ಞ ಮಾಡಿದವನಲ್ಲ, ದಕ್ಷಿಣೆಗಳನ್ನು ಕೊಟ್ಟವನಲ್ಲ. ಅವನಿಗಾಗಿ ನೀನು ಚಿಂತಿಸಬಾರದು ಎಂದನು. ಇದು 58ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.